ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಹಾಗೆಯೇ ನಮ್ಮ ಕಾಲೇಜಲ್ಲೂ ಕೂಡ ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಮಾಡೋದಕ್ಕೋಸ್ಕರ, 90ಸ್ನ ಒಂದು ಮೆಮೊರೀಸ್ನ ನೆನಪಿಸೋಕ್ಕೋಸ್ಕರ ಒಂದು ಜನಪದ ಜಾತ್ರೆ ಅಂತ ಶುರು ಮಾಡಿದ್ರು. ಅದು ನಮ್ಮ ಫೈನಲ್ ಇಯರ್ ಡಿಗ್ರಿಗೆ ಕಾಲಿಟ್ಟಿದ್ದಾಗ ಬಂದಿದ್ದಂಥ ಕ್ಷಣಗಳಲ್ಲಿ ಒಂದಾಯಿತು. ತುಂಬ ಚೆನ್ನಾಗಿ ಆಯಿತು ಈ ವರ್ಷ ಅಂತ ಹೇಳ್ಬೋದು. ಸೇಮ್ ಹೇಗಿತ್ತು, ಒಂದು 90s ಲೋಕನ ಪರಿಚಯ ಮಾಡೋ ಥರ ಇತ್ತು. ವೀರಗಾಸೆ, ಡೊಳ್ಳು ಕುಣಿತ, ಆ ಆರತಿಯಿಂದ welcome ಮಾಡಿದ್ದಂಥದ್ದು ತುಂಬ ಸೊಗಸಾಗಿ ಮೂಡಿಬಂತು. ಅದರ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಶೇರ್ ಮಾಡಿರ್ತೀನಿ, ಪ್ಲೀಸ್ ವಾಚ್ ಮಾಡಿ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಜಾನಪದ ಪದ ಕೇಳಣ್ಣ.
ಬೆಳ್ಳಿ ಮೂಡಿತೋ, ಕೋಳಿ ಕೂಗಿತೋ, ಬಾನಿಗೇರಿತೋ ರಂಗು. ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ, ಯಾರಿಗೇನಿದೆ ಹಂಗು.
ಘಲ್ಲು ಘಲ್ಲೆನುತ.
ಸೊ ಈ ರೀತಿಯಾಗಿ ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ಬಂತು. ನಾನು ಕೂಡ ಡ್ಯಾನ್ಸ್ ಮಾಡಿದ ವಿಡಿಯೋನ ಹಾಕಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you for watching.